Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಈ ಟ್ರೈಲರ್ ಕೊನೆಯಲ್ಲಿ ಬಂದಂತ ಆ ಚೆಲುವೆ ಯಾರು? ಯಾರ ಆ ಚೆಲುವೆ? ಶಿವಣ್ಣ, ಕರುನಾಡು ಮೆಚ್ಚಿದ ಚೆಲುವೆ. ಅಣ್ಣ, ಟ್ರೈಲರ್ ಎಂಡಲ್ಲಿ ಈ ತರ ಧಮಾಕ. ಸರ್, ನಾವ್ ಯಾವಾಗ್ಲೂ ಟ್ರೈಲರ್ ನೋಡೋದ್ಮೇಲೆ ಕಲಾವಿದ್ರ ಹತ್ರ ಕೇಳ್ತೀವಿ, ಅತಿಥಿಗಳ ಹತ್ರ ಕೇಳ್ತೀವಿ, ಹೇಗನ್ಸ್ತು ಟ್ರೈಲರ್ ಅಂತ. ಇವತ್ತು ನಿಜವಾಗ್ಲೂ ಅಭಿಮಾನಿ ದೇವರುಗಳು ಅಂತ ಹೇಳಿದಂತ ಕುಟುಂಬ ಅವ್ರದ್ದು. ಇಲ್ಲಿರುವಂತ ದೇವ್ರ ಹತ್ರ ಕೇಳೋಣ ನಾವು, ಹೆಂಗನ್ಸ್ತು forty five trailer? ಎಲ್ಲರೂ ಒಂದ್ಸಲಿ ಎದ್ದು ನಿಂತು ಸೂಪರ್ ಅಂತೀರ ನೋಡೋಣ. ರೆಡಿ? ಹೇಗನ್ಸ್ತು forty five trailer? ಇದು ನಿಜವಾದ ಅಭಿಮಾನ, ಯಾಕಂದ್ರೆ ಅವ್ರ ಅಷ್ಟು ಜನಕ್ಕೆ ಖುಷಿ ಆಗಿದೆ, ಮನಸ್ಸು ತುಂಬಾ ತೃಪ್ತಿ ಸಿಕ್ಕಿದೆ. ಒಂದ್ ದೊಡ್ಡ ಚಪ್ಪಾಳೆ ಬರ್ಬೇಕು ನಮ್ಮ ಇಡೀ forty five ಚಿತ್ರದ ತಂಡಕ್ಕೆ, ಪ್ಲೀಸ್. ಅಣ್ಣ, ಚಿತ್ರದ ಟ್ರೇಲರ್ನ ನೀವು ಕೂಡ ಫಸ್ಟ್ ಟೈಮ್ ಇದೇ ವೇದಿಕೆಯಲ್ಲಿ ನೋಡ್ತಿರೋದು, ಹೇಗ್ ಅನ್ಸ್ತಣ್ಣ ಟ್ರೈಲರ್?
ನಮ್ ನಮ್ಗೆ ಏನು ಮಾಡಿದ್ರು ಚಂದನೇ, ಯಾಕಂದರೆ ಏನೇ ಮಾಡಿದ್ರು ನಮ್ಮ ಸಿನಿಮಾ ನಮ್ಮ ಮಗು ಥರ. ನಾವು ಯಾವಾಗಲೂ ಎಲ್ಲ ಇಷ್ಟಪಡ್ತೀವಿ. ಬಟ್ ಅಲ್ಟಿಮೇಟ್ಲಿ ಇದು ಜನಗಳಿಗೋಸ್ಕರ ಮಾಡೋದ್ರಿಂದ ಅವ್ರ ಅಭಿಪ್ರಾಯ ನಮ್ಗೆ ಮುಖ್ಯ ಆಗುತ್ತೆ. ತುಂಬ ಮಜಾ ಆಯಿತು. ರಾಜ್ ಬಿ ಶೆಟ್ಟಿ ಅವರು, ಉಪೇಂದ್ರ ಅವ್ರ ಜೊತೆ ಮಾಡೋದು ಭಾಳ ಮಜಾ ಆಯಿತು. ಯಾಕಂದ್ರೆ ಯಾವಾಗಲೂ ಹೇಳ್ತಾ ಇದ್ರು ಉಪೇಂದ್ರ ನನ್ನ ಫೇವ್ರೆಟ್ ಪರ್ಸನ್ ಅಂತ. ಯಾವಾಗಲೂ ಅಷ್ಟೇ ಉಪೇಂದ್ರ ನನ್ನ ಫೇವ್ರೇಟ್. ರಾಜ್ ಬಿ ಶೆಟ್ಟಿ ಅಷ್ಟೇ ಅಮೇಝಿಂಗ್. ಪ್ರಮೋದ್ ಅವರು ಇದ್ದಾರೆ. ಅರ್ಜುನ್ ಜನ್ಯ ಫಸ್ಟ್ ಟೈಮ್ ಡೈರೆಕ್ಟ್ ಮಾಡಿದ್ದಾರೆ. ಆ್ಯಂಡ್ ಸುಧಾರಾಣಿ ಅವರು ಒಂದು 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 ಗೆಸ್ಟ್ ಆಗಿ ಮಾಡಿದ್ದಾರೆ. ಅದು ತುಂಬ ಚೆನ್ನಾಗಿರುತ್ತೆ, ನೋಡಿ ಅಲ್ಲಿ ಬಂದು ಅನುಭವಿಸ್ಬೇಕು. ರಮೇಶ್ ರೆಡ್ಡಿ ಅವರು, I think everybody, ಎಲ್ಲ ಎಲ್ಲ ಕ್ರೆಡಿಟು ರಮೇಶ್ ರೆಡ್ಡಿ ಅವ್ರಿಗೆ ಹೋಗ್ಬೇಕು. ಯಾಕಂದರೆ ಇಂಥ ಒಂದು ಸಿನಿಮಾ ಕೈ ಹಾಕೋದು ದೊಡ್ಡ ವಿಷಯ. ಅದರಲ್ಲಿ ಇಂಟ್ರೆಸ್ಟ್ ತಗೊಂಡು ಆ್ಯಂಡ್ ಅರ್ಜುನ್ ಜನ್ಯ ಸ್ಕ್ರಿಪ್ಟಿಂಗ್ ಇರ್ಬೋದು, ಫಸ್ಟಿಂದ ಫಸ್ಟೇ ನಮಗೆ ಈ ಇದು ನೋಡೋಕ್ಕೂ ಮುಂಚೆ ನಾವು ಅನಿಮೇಷನ್ಲಿ ನೋಡಿದ್ವು, ಇಡೀ ಸಿನಿಮಾನ ತೋರಿಸಿದ್ರು. ಅದೇ ಇಂಟೆಲಿಜೆಂಟ್ ಅವರು. ಇವಾಗ ನೋಡ್ತೀನಿ, ನನಗೇನೋ ಗೊತ್ತಿಲ್ಲ, ಒಂದು ಥರ್ಡ್ ಸಿಕ್ಸ್ ಅಂತ ಹೇಳ್ತಾ ಇದ್ದೆ. ಸಿನಿಮಾ ರಿಲೀಸ್ ಆದಮೇಲೆ ಅರ್ಜುನ್ ಜನ್ಯ ಎಲ್ಲೋ ಹೋಗ್ತಾರೆ ಅವರು. Will be ಇದು ನಾನು ನಮ್ಮ ಪಿಕ್ಚರ್ ಅಂತ ನಾನು ಹೇಳ್ತಿಲ್ಲ, ಬಟ್ ಆ್ಯಸ್ ಅನ್ ಅಭಿಮಾನಿಯಾಗಿ he has done a very good job, he has worked very hard and ನಾವೆಲ್ಲ ಬಂದು ವರ್ಕ್ ಮಾಡಿದ್ದೀವಿ ಅಷ್ಟೇ. But we have supported him and for him he should get a very good name ಅನ್ನೋದು ನನ್ನ ಆಸೆ. And producer I think amazing.
ಅಣ್ಣ, ಇಲ್ಲಿವರೆಗೂ ವೇದಿಕೆಗಳಲ್ಲಿ ನಿಮ್ಮ ಡಾನ್ಸ್ಗೆ, ನಿಮ್ಮ ಎನರ್ಜಿಗೆ ನಾವು ಪ್ರೀತಿಯಿಂದ ದೃಷ್ಟಿ ತೆಗಿತಿದ್ವಿ. ಆದ್ರೆ ಟ್ರೈಲಲ್ಲಿ ಟ್ರೈಲರ್ ಅಲ್ಲಿ ಬಂದಂತ ಆ ಚೆಲುವೆಗೆ
I think ಇದು ಆ ಗೆಟಪ್ ಮಾಡಿದೆ ಚಿಂತನ್ ಅಂತ. ಚಿ- ಅವ್ರ ಹೆಸರೇನು? ಚಿ- ಹಾ, ಚಿದು ಚಿದು ಅವ್ರ ಹಾಂ, ಮಂಗಳೂರಿನವ್ರು ಆ್ಯಕ್ಚುಲಾಗಿ ಬಾಂಬೆ ಇದ್ದಾರೆ.
ಚಿಂತನ್. ಹಾ
He did that and fantastic job. ಅವರು ಅವ್ರು ಆಲ್ಮೋಸ್ಟ್ ಗೋಸ್ಟ್ ಎಲ್ಲ ಸಿನಿಮಾ ಬೈ ಬೈರತಿ ನನಗೆ ಎಲ್ಲ ಪಿಕ್ಚರ್ ಮಾಡಿದ್ದಾರೆ. ಈ ಸಿನಿಮಾದಲ್ಲಿ ಅವರು ಅಮೇಝಿಂಗ್. ಇವಾಗ ಬೇಡ ಸಸ್ಪೆನ್ಸು, ಬಂದು ನೋಡಿ ಸಿನಿಮಾನ, ಗೊತ್ತಾಗುತ್ತೆ ಅವಾಗ.
ಹಾ. ಅಣ್ಣ ಫುಲ್ ಕಂಟ್ರೋಲ್ ಮಾಡ್ತಾ ಇದಾರೆ ಇಮೋಷನ್ಸ್ನೆಲ್ಲ.